ನಮಸ್ಕಾರ, ಶ್ರೀ ಕರ್ನಾಟಕಕ್ಕೆ ಸ್ವಾಗತ. ನಾನು ಕಿರಣ್ ಬಳ್ಳಾರಿಮಠ. ಇವತ್ತು ನಾನು ಶಿಗ್ಗಾಂವ್ ಕ್ಷೇತ್ರದಲ್ಲಿದ್ದೀನಿ. ಶಿಗ್ಗಾಂವ್ನಲ್ಲಿ ಈಗ ಉಪಚುನಾವಣೆಯ ಕಾವು ಜೋರಾಗಿ ನಡೆದಿರ್ತಕ್ಕಂಥದ್ದು. ಈ ಕುರಿತಂತೆ ಈಗಾಗಲೇ ರವಿಕೃಷ್ಣಾ ರೆಡ್ಡಿ ಅವ್ರ ಬಗ್ಗೆ ನೀವೆಲ್ಲರೂ ಕೇಳಿರ್ತೀರ. ಇಲ್ಲೇ ಒಂದು ಆಫೀಸ್ ಕಚೇರಿಯನ್ನು ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಅವರು ಕೂಡ ಸ್ಪರ್ಧಿಸ್ತಾ ಇದ್ದಾರೆ. ಇಲ್ಲಿಯ ಒಂದು ಚುನಾವಣೆ ಕಾವನ್ನು ನೋಡ್ತಾ ಹೋದ್ರೆ ಈಗಾಗಲೇ ಟಿಕೆಟ್ಗಾಗಿ ಎರಡು ದೊಡ್ಡ ಪಕ್ಷಗಳು ಜಿದ್ದಾಜಿದ್ದಿನ ಫೈಟ್ ಅನ್ನು ನಡೆಸಿದ್ದಾರೆ. ಆದ ಒಂದು ಪಕ್ಷದಲ್ಲಿ ಹತ್ತಾರು ಜನ ಆಕಾಂಕ್ಷಿಗಳಿದ್ರೆ ಇನ್ನೊಂದು ಪಕ್ಷದಲ್ಲಿ ಹದಿನೈದಕ್ಕೂ ಹೆಚ್ಚು ಜನ ಆಕಾಂಕ್ಷಿಗಳು. ಈ ಫೈಟ್ ಮಧ್ಯೆ ರವಿ ಕೃಷ್ಣಾರೆಡ್ಡಿ ಅವರ ತಂತ್ರಗಾರಿಕೆ ಏನಿದೆ, ಅವರ ಪ್ಲಾನ್ ಹೇಗಿದೆ? ಈಗಾಗಲೇ ಅವರು ಒಂದು ಕಚೇರಿನ ಹಾಕಿ ಇಲ್ಲೇ ಕಂಪ್ಲೀಟ್ ಆಗಿ ಜನರ ನಾಡಿ ಮಿಡಿತ ಹಿಡಿಯೋದಕ್ಕೆ ಸದ್ದ ಸಿದ್ಧರಾಗಿದ್ದಾರೆ. ಅವ್ರನ್ನ ನೇರವಾಗಿ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿಕೊಂಡು ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ನಾವು ಶಿಗ್ಗಾಂವ್ ಸಂಗ್ರಾಮ ಅಂತ ಟೈಟಲ್. ಈ ಶಿಗ್ಗಾಂವ್ ಸಂಗ್ರಾಮದಲ್ಲಿ ರವಿ ಕೃಷ್ಣಾರೆಡ್ಡಿ ಅವರು ಕೂಡ ಭಾಗವಹಿಸ್ತಾರೆ. ರವಿ ಕೃಷ್ಣಾರೆಡ್ಡಿ ಅವರಿಗೆ ರವಿ ಕೃಷ್ಣಾರೆಡ್ಡಿ ಅವರು ಕಂಡಂತೆ ಶಿಗ್ಗಾಂವ್ ಯಾವುದು ನಿಮ್ಮ
ನಿಮ್ಗೆ ಗೊತ್ತಿರುವಂತೆ ಕಳೆದ ಐದು ವರ್ಷಗಳಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದಲ್ಲಿ ಒಂದು ಸ್ವಚ್ಛ, ಜನಪರ, ಪ್ರಾಮಾಣಿಕ ರಾಜಕಾರಣಕ್ಕಾಗಿ, ಮೌಲ್ಯಾಧಾರಿತ ರಾಜಕಾರಣಕ್ಕಾಗಿ, ಲಂಚಮುಕ್ತ ಕರ್ನಾಟಕ ನಿರ್ಮಾಣಕ್ಕಾಗಿ ಬಸವಣ್ಣ, ಕುವೆಂಪುರವರು ಕನಸು ಕಂಡಂತ ಒಂದು ಒಳ್ಳೆಯ ಕಲ್ಯಾಣ ರಾಜ್ಯ, ಸರ್ವೋದಯ ರಾಜ್ಯಕ್ಕಾಗಿ ಹೋರಾಟ ಮಾಡ್ತಾ ಬಂದಿದೆ. ಈ ಕಳೆದ ಐದು ವರ್ಷಗಳಲ್ಲಿ ಕೆ ಆರ್ ಎಸ್ ಪಕ್ಷ ರಾಜ್ಯಾದ್ಯಂತ ಜನರ ಪ್ರೀತಿ ಮತ್ತು ಅಭಿಮಾನವನ್ನ ಗಳಿಸಿದೆ. ಆದ್ರೆ ಅದು ಚುನಾವಣೆಯಲ್ಲಿ ಮತವಾಗಿ ಪರಿವರ್ತನೆ ಆಗುವಂತ ಸಂದರ್ಭಗಳು ಬೇರೆ ಬೇರೆ ಕಾರಣದಿಂದಾಗಿ ನಮಗೆ ಒದಗಿ ಬಂದಿದೆ. ಈಗ ಉಪಚುನಾವಣೆ ಬರ್ತಾ ಇದೆ. ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ, ಚನ್ನಪಟ್ಟಣ, ಶಿಗ್ಗಾವಿ ಮತ್ತೆ ಸಂಡೂರಲ್ಲಿ. ಈಗ ನಮ್ಮ ಪಕ್ಷದಲ್ಲಿ ಒಂದಷ್ಟು ಚಿಂತನೆ ನಡೀತಾ ಇದೆ. ಈಗ ನಮ್ಮ ಪಕ್ಷ ಸ್ಥಾಪನೆ ಆದಾಗಿನಿಂದ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿರ್ಲಿಲ್ಲ. ಯಾಕಂದ್ರೆ ರಾಜ್ಯಾದ್ಯಂತ ನಾವು ಪಕ್ಷವನ್ನ ಸಂಘಟಿಸಬೇಕು. ಹಣಬಲ, ತೋಳ್ಬಲ, ಜಾತಿ ಬಲ ಈ ತರಕ್ಕೆ ಪ್ರಜಾಪ್ರಭುತ್ವ ವಿರೋಧಿಯಾದಂತಹ ಏನು ಬಲಗಳಿವೆ, ಆ ಬಲಗಳನ್ನ ವಿರೋಧಿಸಿ ಪ್ರಜಾಪ್ರಭುತ್ವವನ್ನ ಬುಡದಲ್ಲಿಯೇ, ಬೇರು ಮಟ್ಟದಲ್ಲಿಯೇ ಭದ್ರಪಡಿಸುವಂತ ಕೆಲಸಕ್ಕೆ ನಾವು ಮುಂದಾಗಬೇಕು. ಆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ನಾವು ಸಾಮಾನ್ಯ ಹಿನ್ನೆಲೆಯಿಂದ ಬಂದಿರುವಂತಹ ಹಣಬಲ, ತೋಳ್ಬಲವನ್ನ ಬಳಸದೆ ನ್ಯಾಯಬಲವನ್ನ ಬಳಸಿ ಚುನಾವಣೆಗೆ ಸ್ಪರ್ಧೆ ಮಾಡುವಂತ ರಾಜಕೀಯ ನಾಯಕತ್ವ ಕೊಡುವಂತ ವ್ಯಕ್ತಿಗಳನ್ನ ಸಿದ್ಧ ಮಾಡಬೇಕು ಅಂತೇಳಿ ಆ, ನಾವು ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಬಂದಿದ್ವಿ. ಮತ್ತೆ ಆ ನಿಟ್ಟಿನಲ್ಲಿ ನಾನು ರಾಜ್ಯವ್ಯಾಪಿಯಾಗಿ ಒಬ್ಬ ಪಕ್ಷದ ಅಧ್ಯಕ್ಷನಾಗಿ ಪ್ರಚಾರದಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದೆ. ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಕ್ಷದಿಂದ ಅಭ್ಯರ್ಥಿಗಳನ್ನ ನಿಲ್ಲಿಸಿ ಆ, ನಾನು ಸೇರಿದಂತೆ ನಮ್ಮ ಪಕ್ಷದ ಬಹುತೇಕ ಮುಖಂಡರು ಚುನಾವಣೆಗೆ ಸ್ಪರ್ಧೆ ಮಾಡದೆ ನಾವು ರಾಜ್ಯಾದ್ಯಂತ ಪ್ರಚಾರದಲ್ಲಿ ತೊಡಗಿದ್ವಿ. ಈಗ ಉಪಚುನಾವಣೆ ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಒಂದು ಚಿಂತನೆ ಪಕ್ಷದಲ್ಲಿ ಈಗಾಗಲೇ ನಡೀತಿದೆ. ನಾವು ನಿಮ್ಗೆ ಗೊತ್ತಿರುವ ಹಾಗೆ ಹಿಂದೆ ಹಾನಗಲ್ ಉಪಚುನಾವಣೆ ನಡೆದಾಗಲೂ ನಾಲ್ಕು ವರ್ಷದ ಹಿಂದೆ ಕೇವಲ ಒಂದು ಇಪ್ಪತ್ತು ಜನ ಕಾರ್ಯಕರ್ತರನ್ನ ಇಟ್ಕೊಂಡು ನಾವು ಇಡೀ ಹಾನಗಲ್ಲಾದ್ಯಂತ ಅಲ್ಲಿ ಬಹಳ ಚೆನ್ನಾಗಿ ಪ್ರಚಾರ ಮಾಡಿದ್ವಿ. ಹಾವೇರಿ ಭಾಗದಲ್ಲಿ ಕುಂದಗೋಳು ನಮ್ಮ ಪಕ್ಷ ಸಂಸ್ಥಾಪನೆ ಆಗೋದಿಕ್ ಮೊದಲೇನೆ ಕುಂದಗೋಳಿನಲ್ಲಿ ಪ್ರಸ್ತಾವಿತ ಕೆ ಆರ್ ಎಸ್ ಪಕ್ಷದ ಅಭ್ಯರ್ಥಿ ಅಂತೇಳಿ ಕುಂದಗೋಳಲ್ಲೂ ನಾವು ಕಾಂಟೆಸ್ಟ್ ಮಾಡಿದ್ವಿ ಸರಿಯಾಗಿ ಐದು ವರ್ಷಗಳ ಹಿಂದೆ. ಸೊ ಹೀಗೆ ಈ ಭಾಗದಲ್ಲಿ, ಹಾವೇರಿ ಭಾಗದಲ್ಲಿ ಪಕ್ಷದ ಕುರಿತಾಗಿ ಸಾಕಷ್ಟು ಪರಿಚಯ, ಒಲವು ಕಾರ್ಯಕ್ರಮಗಳಿವೆಲ್ಲ ಆಗಿದೆ. ಆ ಈ ಹಿನ್ನೆಲೆಯಲ್ಲಿ
ಸರ್, ನಾನು ಶಿಗ್ಗಾಂವ್ ಉಪಚುನಾವಣೆ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಈಗ ನಿಮ್ಮ ಬಗ್ಗೆ ನೋಡಿದವರೇ ಇಲ್ಲ, ಎಲ್ಲ ನಿಮ್ಮ ಹೋರಾಟಗಳನ್ನು ನೋಡಿದ್ದಾರೆ, ನ್ಯಾಯಕ್ಕಾಗಿ ನೀವು ಬರದಾಡೋದನ್ನು ನೋಡಿದ್ದಾರೆ, ದನಿ ಎತ್ತಿರೋದನ್ನು ನೋಡಿದ್ದಾರೆ, ಸಾಕಷ್ಟು ಜನ ನೋಡಿದ್ರು. ನಮ್ಮ ಜಿಲ್ಲೆಯಲ್ಲಿ ಈಗ ಏನು ಉಪಚುನಾವಣೆ ನಡೀತಾ ಇದೆಯೋ ಅವರಿಗೆ ಕೆ ಆರ್ ಎಸ್ ಪಕ್ಷದ ರವಿಕೃಷ್ಣಾ ರೆಡ್ಡಿ ಅವ್ರ ಬಗ್ಗೆ ಮತ್ತಷ್ಟು ತಿಳಿಸ್ಬೇಕು ಅನ್ನೋದು ನಮ್ಮ ಒಂದು ಆಸೆ. ರವಿಕೃಷ್ಣಾ ರೆಡ್ಡಿ ಅವರು ಪ್ಲಸ್ ನಿಮ್ಮ ಕೆ ಆರ್ ಎಸ್ ಪಕ್ಷ ಹೇಗೆ? ಈ ಕೆ ಆರ್ ಎಸ್ ಪಕ್ಷ ಜನನಾಗೋದಕ್ಕೆ ಏನ್ ಕಾರಣ ಆಯ್ತು? ಅದನ್ನು ಹುಟ್ಟಾಕೋಕೆ ಏನ್ ಕಾರಣ?
ನಾನು ನಿಮಗೆ ಗೊತ್ತಿರುವ ಹಾಗೆ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಹತ್ತು ವರ್ಷ ಅಮೆರಿಕದಲ್ಲೂ ಕೆಲಸ ಮಾಡ್ತಿದ್ದೆ. ಆ ಸಮಯದಲ್ಲಿ ನಮ್ಮ ಕರ್ನಾಟಕ, ಭಾರತದ ರಾಜಕಾರಣವನ್ನ ಗಮನಿಸ್ತಾ, ಇಲ್ಲಿನ ಸಾಮಾಜಿಕ ವಿಚಾರಗಳನ್ನ ಗಮನಿಸ್ತಾ ಬರವಣಿಗೆಯಲ್ಲೂ ತೊಡಗಿದ್ದೆ. ನಾವು ಆರ್ಥಿಕ ಸಾಮಾಜಿಕ ವಿದ್ಯಮಾನಗಳ ಬಗ್ಗೆ ಬರೀತಿದ್ದೆ. ಆ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಎರಡ್ ಸಾವಿರದ ಆರರಲ್ಲಿ ಒಂದು ವಿಕ್ರಾಂತ ಕರ್ನಾಟಕ ಅನ್ನುವಂಥ ಒಂದು ವಾರಪತ್ರಿಕೆಯನ್ನು ಶುರು ಮಾಡಿದ್ದೆ. ಅದೊಂದು ಮೂರು ವರ್ಷಗಳ ಕಾಲ ನಮ್ಮ ಮತ್ತು ಬೇರೆಯವರ ಮಾಲೀಕತ್ವದಲ್ಲಿ ಬಂತು. ಅದಾದ ನಂತರ ನಾನು ಎರಡ್ ಸಾವಿರದ ಎಂಟರಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ತುಂಬಾ ಅತಿ ಕೆಟ್ಟ ರಾಜಕಾರಣ ಕರ್ನಾಟಕದಲ್ಲಿ ಆರಂಭವಾಗಿದ್ದು ಮತ್ತು ಉಚ್ಛ್ರಾಯ ಸ್ಥಿತಿಗೆ, ಕುಖ್ಯಾತಿಯ ಉಚ್ಛ್ರಾಯ ಸ್ಥಿತಿಗೆ ತಲುಪಿದ್ದು ಅಂದ್ರೆ ಎರಡ್ ಸಾವಿರದ ಎಂಟರಲ್ಲಿ. ಎಲ್ಲಾ ತರಹದ ಜನ ಅಂದ್ರೆ ಸಮಾಜಘಾತಕ ಶಕ್ತಿಗಳು ಆ ಸಂದರ್ಭದಲ್ಲಿ ರಾಜಕಾರಣಕ್ಕೆ ಬಂದರು. ಆ ಆ ಹಿನ್ನೆಲೆಯಲ್ಲಿ ನಾನು ಆವತ್ತು ಅಮೆರಿಕದಲ್ಲಿದ್ದಾಗಲೇ ಒಂದು ತಿಂಗಳ ರಜಾ ಮೇಲೆ ಬಂದು ಮೌಲ್ಯಾಗ್ರಹ ಸಾರ್ವಜನಿಕ ಜೀವನದಲ್ಲಿ ಅಂದ್ರೆ ರಾಜಕಾರಣದಲ್ಲಿ ಮೌಲ್ಯಗಳನ್ನು ಆಗ್ರಹಿಸಿ ಅಂತ ಮಹಾತ್ಮ ಗಾಂಧೀಜಿಯವರ ಪ್ರೇರಣೆ ಹೇಗೆ ಸತ್ಯಾಗ್ರಹ ಅಂತಲೋ, ಇಲ್ಲಿ ಮೌಲ್ಯಾಗ್ರಹ, ಮೌಲ್ಯಾಧಾರಿತ ರಾಜಕಾರಣಕ್ಕಾಗಿ ಮೌಲ್ಯಗಳನ್ನು ಆಗ್ರಹಿಸುವಂತಹ ಒಂದು ಉಪವಾಸ ಸತ್ಯಾಗ್ರಹ ಮಾಡಿ ಚುನಾವಣೆಗೆ ನಿಂತೆ. ಅದಾದ ನಂತರ ನಾನು ಮತ್ತೆ ಅಮೆರಿಕಕ್ಕೆ ವಾಪಸ್ಸಾಗಿ ಒಂದು ವರ್ಷ ಎರಡು ವರ್ಷ ಆದ್ಮೇಲೆ ಪೂರ್ತಿಯಾಗಿ ವಾಪಸ್ ಬಂದು ಇಲ್ಲಿ ಲೋಕಸತ್ತಾ ಪಕ್ಷ ಅನ್ನುವಂತಹ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ್ ಅಂತ ಒಬ್ಬ I A S ಅಧಿಕಾರಿ, ಅವರು ಎಂ ಎಲ್ ಎ ಆಗಿದ್ರು ಆಂಧ್ರದಲ್ಲಿ. ಕ್ಲೀನ್ ಅಂಡ್ ಆನೆಸ್ಟ್ ಪಾಲಿಟಿಕ್ಸ್ ಬಯಸ್ತಿದ್ದಂಥವ್ರು ಆ ಪಕ್ಷದಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಒಂದಷ್ಟು ನಾಯಕತ್ವವನ್ನ ತೆಗೆದುಕೊಂಡು ಆ ಆಗ ಬಿ ಟಿ ಎಂ ಲೇಔಟ್ನಿಂದ ಚುನಾವಣೆ ಸ್ಪರ್ಧೆ ಮಾಡಿದ್ರು. ಸುಮಾರು ಆರ್ ಸಾವಿರದ ಆರುನೂರು ಓಟು ಕೇವಲ ಎರಡು ತಿಂಗಳ ಚುನಾವಣಾ ಪ್ರಚಾರದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಬಂದಿತ್ತು. ಅದಾದ ನಂತರ ಆಮ್ ಆದ್ಮಿ ಪಕ್ಷವನ್ನ ಸೇರ್ಕೊಂಡು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆಗೂ ಬೆಂಗಳೂರು ಗ್ರಾಮಾಂತರ ಚುನಾವಣೆ ಲೋಕಸಭಾ ಕ್ಷೇತ್ರ ಸ್ಪರ್ಧೆ ಮಾಡಿದ್ದೆ. ತದನಂತರ ನಮಗೂ ಮತ್ತು ಆಮ್ ಆದ್ಮಿಯ ಇತರ ಬೇರೆ ಬೇರೆ ವಿಚಾರಗಳಿಗೂ ಒಂದಷ್ಟು ಭಿನ್ನಾಭಿಪ್ರಾಯ ಬಂದು ನಾನು ಆ ಪಕ್ಷದಲ್ಲಿ ಆ, ಯಾವುದೇ ರಾಜಕೀಯ ನಾಯಕತ್ವ ಯಾವುದೇ ನಾಯಕತ್ವವನ್ನು ಪಡಿಬಾರದು ಅಂತ ಅಲ್ಲಿ ಒಂದಷ್ಟು ತೀರ್ಮಾನಗಳಾದವು. ಹಾಗಾಗಿ ನಾನು ಆ ಸಂ ಆ ಪಕ್ಷಕ್ಕೆ ರಾಜೀನಾಮೆ ಕೊಡುವಂತ ಸಂದರ್ಭ ಬಂತು. ತದನಂತರ ರಾಜೀನಾಮೆ ಕೊಟ್ಟು ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಅನ್ನುವಂತ ಒಂದು ಸಂಘಟನೆಯನ್ನ ಆ, ಹುಟ್ಟುಹಾಕಿ ರಾಜ್ಯಾದ್ಯಂತ ಆ ಸ್ವತಃ ನಾನೇನೆ ನಮ್ಮ ಪಕ್ಷದ ಬೇರೆ ಬೇರೆ ಮುಖಂಡರು ಅನ್ನೋದು ಅವ್ರ ಜೊತೆಗೆ ಬಿಟ್ಟು ಸ್ವತಃ ನಾನೇನೆ ನೂರ ಇಪ್ಪತ್ತೈದು ಅಥವಾ ನೂರ ಐವತ್ತು ತಾಲೂಕು ಕಚೇರಿಗಳಿಗೆ, ಸಬ್ ರಿಜಿಸ್ಟ್ರಾರ್ ಕಚೇರಿಗಳಿಗೆಲ್ಲ ಭೇಟಿ ಕೊಟ್ಟು ಲಂಚ ಮುಕ್ತ ಕರ್ನಾಟಕ ಒಂದು ಸೋಷಿಯಲ್ ಆಡಿಟ್ ಕಾರ್ಯಕ್ರಮವನ್ನು ವಿನೂತನವಾದ ಕರ್ನಾಟಕದಲ್ಲಿ ಹಿಂದೆಂದೂ ಆಗಿಲ್ಲದಂತಹ ಕಾರ್ಯಕ್ರಮವನ್ನು ಮಾಡಿ ಅದನ್ನ ಸಾಮಾಜಿಕ ಮಾಧ್ಯಮಗಳ ಮೂಲಕ, ಸೋಷಿಯಲ್ ಮೀಡಿಯಾ, ಫೇಸ್ಬುಕ್, ಯೂಟ್ಯೂಬ್ಗಳ ಮೂಲಕ ರಾಜ್ಯದ ಕೋಟ್ಯಾಂತರ ಜನರಿಗೆ ಸಾರ್ವಜನಿಕ ಸಾರ್ವಜನಿಕರು ಕಚೇರಿಗೆ ಸರ್ಕಾರಿ ಕಚೇರಿಗೆ ಹೋದಾಗ ಕಚೇರಿಯಲ್ಲಿ ಏನು ವ್ಯವಸ್ಥೆಗಳಿರ್ಬೇಕು, ಕಚೇರಿಯಲ್ಲಿ ಕೆಲಸ ಮಾಡ್ತಿರುವಂತಹ ಸರ್ಕಾರಿ ಅಧಿಕಾರಿಗಳು, ನೌಕರರು ಸಾರ್ವಜನಿಕರನ್ನ ಹೇಗೆ ನಡೆಸ್ಕೊಳ್ಬೇಕು, ಯಾವ ರೀತಿ ಅವರಿಗೆ ಸೇವೆ ಸೌಲಭ್ಯಗಳನ್ನ ಒದಗಿಸ್ಬೇಕು, ಮೂಲಭೂತ ಸೌಕರ್ಯಗಳೇನಿರ್ಬೇಕು, ಇವೆಲ್ಲವನ್ನು ಬಹಳ ಚೆನ್ನಾಗಿ ಮಾಡಿದ್ವಿ. ಆಗ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ರಾಜಕೀಯವಾಗಿನೂ, ಯಾಕಂದ್ರೆ ಇಲ್ಲಿ ರಾಜಕೀಯ ರಾಜಕಾರಣ ಸರಿ ಹೋದ್ರೆ ಮಾತ್ರ ನಾವು ಏನು ಒಂದು ಒಳ್ಳೆಯ ಆಡಳಿತ ಬಯಸ್ತೀವಿ ಅದಾಗೋದಕ್ಕೆ ಸಾಧ್ಯ ಇರುತ್ತೆ. ಹಾಗಾಗಿ ರಾಜಕಾರಣದಲ್ಲೂ ಮುಂದುವರಿಬೇಕು ಅಂತೇಳಿ ಪಕ್ಷೇತರನಾಗಿ ನಾನು ಜಯನಗರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದೆ ಎರಡ್ ಸಾವಿರದ ಹದಿನೆಂಟರಲ್ಲಿ. ಆದ್ರೆ ಅದೊಂದು ರೀತಿಯಲ್ಲಿ ಉಪಚುನಾವಣೆ ನಡೆದ ನಡೆದು ಬಿಡ್ತು. ಅಷ್ಟೊತ್ತಿಗೆ ಅಲ್ಲಿಯ ಹಾಲಿ ಶಾಸಕರು ಮರಣವಾದ ಕಾರಣಕ್ಕಾಗಿ ಇಲ್ಲಿ ಸರ್ಕಾರ ಕಾಂಗ್ರೆಸ್ ಮತ್ತು ಜನತಾದಳದ ಜಂಟಿ ಸರ್ಕಾರ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಸ್ತಿತ್ವಕ್ಕೆ ಬಂದ ಮೇಲೆ ಅಲ್ಲಿ ಚುನಾವಣೆ ನಡೀತು. ತುಂಬಾ ನಿರಾಶಾದಾಯಕವಾದ ಫಲಿತಾಂಶ ಬಂತು. ಅವಾಗ ನಾವು ಸಮಾನ ಮನಸ್ಕರು ಕೂಡ್ಕೊಂಡು ನಾವು ಇದನ್ನ ಹೀಗೆ ಬಿಡೋದಕ್ಕಾಗೋದಿಲ್ಲ, ಏನ್ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ಕರ್ನಾಟಕಕ್ಕೆ ಇವತ್ತೊಂದು ಪ್ರಾದೇಶಿಕ ಪಕ್ಷದ ಅಗತ್ಯ ಇದೆ. ಯಾವುದೇ ಕಾರಣಕ್ಕೂ J D S, Congress, BJP ಬದಲಾಗೋದಿಲ್ಲ. ಅವು ಮೂವರು ಒಂದೇ ನಾಣ್ಯದ ಮುಖಗಳು. ಇವತ್ತು ಕಾಂಗ್ರೆಸ್ ಅಲ್ಲಿರೋ ನಾಳೆ ಬಿಜೆಪಿ ಇರ್ತಾನೆ, ನಾಡಿದ್ದು ಮತ್ತೆ ಕಾಂಗ್ರೆಸ್ ಬರ್ತಾನೆ, ಅಥವಾ ಜೆ ಡಿ ಎಸ್ ಅನುಕೂಲ ಆಯ್ತು ಅಂದ್ರೆ ಜೆ ಡಿ ಎಸ್ ಹೋಗ್ತಾನೆ. ಇವತ್ತು ನಾವು ಕರ್ನಾಟಕದ ಯಾವೆಲ್ಲ ರಾಜಕಾರಣಿಗಳನ್ನ ನೋಡಿ ಕೆಲವೇ ಕೆಲವರನ್ನ ಬಿಟ್ರೆ ಮಿಕ್ಕವರೆಲ್ಲರೂ ಬಹುತೇಕವಾಗಿ ಒಂದಲ್ಲ ಒಂದು ಪಕ್ಷಕ್ಕೆ ಅಧಿಕಾರಕ್ಕಾಗಿ ಅಥವಾ ಇನ್ಯಾವುದೋ ಅನುಕೂಲಕ್ಕಾಗಿ ಹೋಗಿರೋರೇ ಹೊರತು ತತ್ವ ಸಿದ್ಧಾಂತಗಳ ಕಾರಣಕ್ಕಾಗಿ ಪಕ್ಷವನ್ನ ತೊರೆದಿಲ್ಲ, ರಾಜೀನಾಮೆ ಕೊಟ್ಟಿಲ್ಲ. ಹಾಗಾಗಿ ಇವತ್ತಿರುವಂತಹ ಸ್ಥಿತಿಯಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ನವರು ಬದಲಾಗೋದಿಲ್ಲ. ಅವರು ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಕುಟುಂಬಕ್ಕಾಗಿ ರಾಜಕಾರಣ ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕದನ್ನೇ ತೆಗೆದುಕೊಂಡು ನೀವು ನೋಡಿದ್ರೆ ಕರ್ನಾಟಕದಲ್ಲಿ ಯಾರೆಲ್ಲ ಎಂ ಎಲ್ ಎ, ಎಂ ಪಿಗಳಾಗಿದ್ದಾರೋ ನಲವತ್ತು ವರ್ಷಕ್ಕಿಂತ ಕೆಳಗಡೆ ಇರೋರು, ಅವರಲ್ಲಿ ತೊಂಬತ್ತು ಪ್ರತಿಶತ ಜನ ಯಾವುದೋ ಹಾಲಿ ರಾಜಕಾರಣಿಯ, ಪಟ್ಟಭದ್ರ ರಾಜಕಾರಣಿಯ ಮಗ ಅಥವಾ ಮಗಳು ಅಥವಾ ಹೆಂಡತಿ, ಇದು ಕುಟುಂಬ ಹಿನ್ನೆಲೆ ಇರುವಂತವ್ರು.
ಕುಟುಂಬ ಹಿನ್ನೆಲೆ ತಗೊಂಡು ಬಂದಿರ್ತಾರೆ
ಸೊ ಹಾಗಾಗಿ ಇದು ಪ್ರಜಾಪ್ರಭುತ್ವ ಅಲ್ಲ, ಇದೊಂದು ರೀತಿಯಲ್ಲಿ ಪಾಳೆಗಾರಿಕೆ ರಾಜಕಾರಣ. ಇದನ್ನ ನಾವು ಬದಲಾಯಿಸಬೇಕು ಅಂದ್ರೆ ಕನ್ನಡ ಮತ್ತು ಕರ್ನಾಟಕದ ಅಸ್ಮಿತೆಯನ್ನು ಎತ್ತಿ ಹಿಡಿಯುವಂತಹ, ಕನ್ನಡ ಮತ್ತು ಕರ್ನಾಟಕದ ನಾಡು ಮತ್ತು ನುಡಿ ಏನು ಅವುಗಳ ಹಿತಕ್ಕಾಗಿ ಕೆಲಸ ಮಾಡುವಂತಹ ಒಂದು ಸಶಕ್ತವಾದ ಪ್ರಾದೇಶಿಕ ಪಕ್ಷವನ್ನೇ ಕಟ್ಟಬೇಕು ಅಂತೇಳಿ ನಾವು ಅದೇ ಕಾರಣಕ್ಕಾಗಿ ನಮ್ಮ ಪಕ್ಷದ ಹೆಸರಿನಲ್ಲಿ ಕರ್ನಾಟಕ ಅನ್ನೋದನ್ನು ಇಟ್ಟುಕೊಂಡು ಬೇರೆ ಇನ್ಯಾವುದಿಲ್ಲ, ನಾವು ಕೇವಲ ಕರ್ನಾಟಕಕ್ಕೆ ನಾವು ನಿರ್ದಿಷ್ಟವಾಗಿ ರಾಜಕಾರಣ ಮಾಡಬೇಕಾಗಿದೆ ಈಗ ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅನ್ನೋದನ್ನ ನಾವು ಎರಡ್ ಸಾವಿರದ ಹತ್ತೊಂಬತ್ತು ಆಗಸ್ಟ್ ನಲ್ಲಿ ಚಾಲನೆ ಕೊಟ್ವಿ.
ಸರ್. ಅದು ಈಗ ಪ್ರಾದೇಶಿಕ ಪಕ್ಷ ಅಂತ ನೋಡಿದಾಗ ನಮ್ಮಲ್ಲೂ ಒಂದಿದೆ
ಇಲ್ಲ, ಯಾವ್ದು ನೀವು ಹೇಳ್ತಿರೋದು ಅದು ಯಾವ್ದಿದೆಯೋ ಅದಿಲ್ಲ.
ನಿಮ್ ಪ್ರಕಾರ.
ನೀವು ಹೇಳ್ತಿರೋದು ಜನತಾದಳ, ಎಸ್, ಅದು ಅದು ಇತ್ತೀಚೆಗೆ
ಹಾ ಈಗ ಅವರೇ ಸಾಕಷ್ಟು ಕಸರತ್ತು ಮಾಡ್ತಾರೆ.
ಅದಕ್ಕೆ ಅಲ್ಲಿ ಅದಕ್ಕೆ ನಾನು ಸುಮ್ಮನೆ ಅಲ್ಲೊಂದು ಸ್ವಲ್ಪ ಇದು ಮಾಡ್ತೀನಿ. ಜೆ ಡಿ ಎಸ್ ನವರು ಸಮಯ ಸಾಧಕತನದಲ್ಲಿ J D S number one. ಅವರು ಅನುಕೂಲವಾದಾಗ ನಮ್ದು ರಾಷ್ಟ್ರೀಯ ಪಕ್ಷ ಅಂತಾರೆ. ಆವಾಗ ರಾಷ್ಟ್ರೀಯ ಪಕ್ಷಕ್ಕೆ ಅಧ್ಯಕ್ಷರಿದ್ದಾರೆ ಯಾರು? ಎಚ್ ಡಿ ದೇವೇಗೌಡ. ಕರ್ನಾಟಕದ ವಿಚಾರಕ್ಕೆ ಇಲ್ಲಿ ಚುನಾವಣೆಗಳಲ್ಲಿ ಅನುಕೂಲವಾಗುತ್ತೆ ಅಂದ್ರೆ ಪ್ರಾದೇಶಿಕ ಪಕ್ಷ ಅಂತ.
ಹ್ಮ್
ಈಗ ಅಲ್ಲಿ ಅವ್ರದ್ದು ತಮ್ಮ ಕೇರಳದಲ್ಲಿ ಜೆ ಡಿ ಎಸ್ ನ ಇಬ್ಬರು ಎಂ ಎಲ್ ಎ ಇದ್ದಾರೆ, ಒಬ್ಬ ಒಬ್ರು ಅಲ್ಲಿ ಕೇರಳ ಗೌರ್ಮೆಂಟ್ ಅಲ್ಲಿ ಮಿನಿಸ್ಟರ್ ಆಗಿದ್ದಾರೆ. ಈಗ ಅವರು ಈ ಜೆ ಡಿ ಎಸ್ ನ ಬಿಟ್ಟು ನಾವು ಹೊರಗಡೆನೆ ಹೋಗ್ತೀವಿ ಅಂತ ಹೇಳಿ ಅವ್ರದೇ ಆದಂತಹ ಒಂದು ಹೊಸ ಪಕ್ಷ ಸ್ಥಾಪನೆ ಮಾಡ್ಕೊಳ್ಳೋದಕ್ಕೂ ಅಥವಾ ಒಡೆಯೋದಕ್ಕೂ ಅದೊಂದಷ್ಟು ಪ್ರಯತ್ನಗಳು ನಡೀತಾ ಇದೆ. ಹಾಗಾಗಿ ಜೆ ಡಿ ಎಸ್ ಅನ್ನುವಂತಹದ್ದು ಅದು Deve Gowda and family and sons, Deve Gowda and sons and grand sons. ಹಾಗಾಗಿ ಅದು grand sons, grand sons, grand daughters, ಆಮೇಲೆ ಏನು daughter in laws, son in laws. ಈಗ ಅವರದೇ ಕುಟುಂಬದ ಸನ್ ಇನ್ ಲಾನ ತಗೊಂಡು ಹೋಗಿ ಬಿಜೆಪಿ ಕೊಟ್ಟಿದಾರಲ್ವಾ, ಅವ್ರನ್ನ ಬಿಜೆಪಿ ಎಂ ಪಿ ಮಾಡಿದಾರಲ್ವಾ.
ಅಂದ್ರೆ ಹೌದು,
ಸೊ ಹಾಗಾಗಿ ಜೆ ಡಿ ಎಸ್ ಪ್ರಾದೇಶಿಕ ಪಕ್ಷ ಅಲ್ಲವೇ ಅಲ್ಲ, ಅನುಕೂಲತೆಗಷ್ಟೇ.
ನಿಮ್ ಪ್ರಕಾರ ಅನುಕೂಲತೆಗೆ ಬದಲಾಗೋ ಪಕ್ಷನ
ಅನು ಜನರ ಕನ್ನಡಿಗರಿಗೆ ವಂಚನೆ ಮಾಡೋದಿಕ್ಕೆ ಅವರು ಪ್ರಾದೇಶಿಕ ಪಕ್ಷ ಅನ್ನೋದನ್ನ ಆಗಾಗ ಬಳಸ್ತಾರೆ. ಸಂಪೂರ್ಣವಾಗಿ ಕನ್ನಡಿಗರನ್ನ ಕರ್ನಾಟಕದನ್ನ ವಂಚಿಸೋದಿಕ್ಕೆ ಮಾಡುವಂತಹದ್ದು. ಹಾಗಾಗಿ ಅದೊಂದು ರಾಜಕೀಯ ಪಕ್ಷ ಅಂತ ಬೇಕಾದ್ರೆ ಹೇಳಿ, ಆದ್ರೆ ಅದು ಪ್ರಾದೇಶಿಕ ಪಕ್ಷ ಅಂತ ಹೇಳೋದಕ್ಕೆ ನಮ್ದು ಒಂದಷ್ಟು ತಕರಾರಿದೆ. ಯಾಕಂದ್ರೆ ಅದು ಕುಟುಂಬ ಕೇಂದ್ರಿತ ವಂಶಾಡಳಿತವನ್ನ ಪ್ರೇರೇಪಿಸುವಂತಹ, ಕನ್ನಡ ಅಥವಾ ಕರ್ನಾಟಕವನ್ನ ತಮ್ಮ ಸ್ವಾರ್ಥಕ್ಕಾಗಿ ಬಳಸುವಂತಹ ಒಂದು ಪಕ್ಷ. ಹಾಗಾಗಿ ಅದನ್ನು ಒಂದು ರಾಷ್ಟ್ರೀಯ ಪಕ್ಷವೇ, ಯಾವುದರಲ್ಲಿ ಒಂದು ರೀತಿಯಲ್ಲಿ ಕರ್ನಾಟಕವನ್ನ ದಾಟಿ ಹೊರಗಡೆಯೂ ಇರುವಂತಹ ಬೇರೆ ಬೇರೆ ಕಡೆಗಳಲ್ಲಿ ಅಸ್ತಿತ್ವವನ್ನು ಇಲ್ಲಿ ತನಕ ಇಟ್ಕೊಂಡಿದ್ದಂತಹ, ಕರ್ನಾಟಕದ ಹೊರಗೂ ಇರುವಂತಹ ಯಾವುದರಲ್ಲಿ ಚುನಾವಣಾ ಆಯೋಗದ ಪ್ರಕಾರ ಒಂದು ರಾಜಕೀಯ ಪಕ್ಷ.
ಸರ್?
ಹಾಗಾಗಿ ಇವತ್ತಿಗೆ ಕರ್ನಾಟಕದ ಕನ್ನಡಿಗರ ಹಿತಾಸಕ್ತಿಯನ್ನ ಸಂಪೂರ್ಣವಾಗಿ ಗಮನದಲ್ಲಿಟ್ಕೊಂಡು ಅಷ್ಟೇ ನಮ್ಮ ಬೌಂಡ್ರಿ ಒಳಗಡೆ ಹೋರಾಟ ಮಾಡ್ತಿರುವಂತಹ ಏಕೈಕ ಕರ್ನಾಟಕದ ಪ್ರಾಮಾಣಿಕ ಮತ್ತು ಪ್ರಾದೇಶಿಕ ರಾಜಕೀಯ ಪಕ್ಷ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ, K R S party.
ನನಗೆ Okay sir, ನನಗೆ ಒಂದು ಈಗ ನಿಮ್ ಪ್ರಕಾರ ಒಂದ್ ಕೇಳ್ತಾ ಹೋಗ್ತೀನಿ, ನನ್ನ ಪ್ರಕಾರ ಗೊತ್ತಿರೋದನ್ನ ಹೇಳ್ತೀನಿ. ನಾನು ಈಗ ಪೊಲೀಸ್ ಇಲಾಖೆ ಬಗ್ಗೆ ನಾನು ಮಾತಾಡ್ತೀನಿ. ಪೊಲೀಸ್ ಅಂದ ತಕ್ಷಣ ನಮ್ಮ ನಮ್ಮ ಜನಕ್ಕೆಲ್ಲ ಒಂದ್ ರೀತಿ ಭಯ ಕಾಡುತ್ತೆ. ಪೊಲೀಸರು ಅಂತ ತಕ್ಷಣ ಒಂದು ಭಯ ಕಾಡುತ್ತೆ. ಬಟ್ ಆ ಭಯನ ಹೋಗಲಾಡಿಸೋ ನಿಟ್ಟಿನಲ್ಲಿ, ನ್ಯಾಯಕ್ಕೆ ನ್ಯಾಯ ಕೇಳೋ ನಿಟ್ಟಿನಲ್ಲಿ ರವಿಕೃಷ್ಣಾ ರೆಡ್ಡಿ ಅವರು ಹೋರಾಡ್ತಾರೆ. ಅದು ಸಾಕಷ್ಟು ವೈರಲ್ ಆಗುತ್ತೆ. ಎಲ್ಲೋ ಒಂದ್ ಕಡೆ ನಿಮ್ಮ ಪಕ್ಷವನ್ನ ಹುಟ್ಟಾಕೋಕ್ಕಿಂತ ಮೊದಲು ಅಥವಾ ಪಕ್ಷ ಹುಟ್ಟಾಕಿದ ಮೇಲೂ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಸದ್ದು ಮಾಡುತ್ತೆ. ಅದು ಒಂದ್ ಸ್ವಲ್ಪ ಬೂಸ್ಟ್ ತಗೊಳುತ್ತೆ ರವಿಕೃಷ್ಣಾ ರೆಡ್ಡಿ ಅವರು. ನಿಮ್ ಪ್ರಕಾರ ಪೊಲೀಸ್ ಇಲಾಖೆ ಅಂದ್ರೆ ಏನ್?
ನೋಡಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸರ್ಕಾರಿ ಕಚೇರಿಗಳಲ್ಲಿ, ತಾಲೂಕು ಕಚೇರಿಗಳಲ್ಲಿ, ತಹಸೀಲ್ದಾರ್ ಕಚೇರಿಗಳಲ್ಲಿ, ನಾಡ ಕಚೇರಿಗಳಲ್ಲಿ, ಗ್ರಾಮ ಪಂಚಾಯತಿ ಕಚೇರಿಗಳಲ್ಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಎ ಸಿ ಟಿ ಸಿ ಕಚೇರಿಗಳಲ್ಲೂ ಸಹ ಅಭಿಯಾನ ಮಾಡಿದೆ. ನೂರಾರು ಅಭಿಯಾನಗಳನ್ನ, ಒಂದಲ್ಲ ಎರಡಲ್ಲ, ನೂರಾರು ತಾಲೂಕುಗಳಲ್ಲಿ ನೂರಾರು ಕಚೇರಿಗಳಿಗೆ ಹೋಗಿ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು, ನಾವು ಸೈನಿಕರು ಅಂತೀವಿ, ಹೋಗಿ ಅಭಿಯಾನಗಳನ್ನ ಮಾಡಿ ಅಲ್ಲಿ ಕುಂದುಕೊರತೆಗಳನ್ನ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಸ್ಥಳದಲ್ಲಿಯೇ ಪರಿಹಾರಗಳನ್ನ ಕೊಡಿಸಿ, ಕೆಲವೊಂದು ಸಂದರ್ಭಗಳಲ್ಲಿ ಸ್ಥಳದಲ್ಲಿಯೇ ಅಧಿಕಾರಿಗಳಿಂದ ಲಂಚವನ್ನ ಕಕ್ಕಿಸಿ ವಾಪಸ್ಸು ಕೆಲಸ ಮಾಡಿದ್ವಿ. ಅದರಲ್ಲಿ ಒಂದಷ್ಟು ವೈರಲ್ ಆಗಿದೆ, ಎಲ್ಲವೂ ಆಗಿದೆ. ಈಗಲೂ ನೀವು ನೋಡಿದ್ರೆ ನಮ್ಮ ಪಕ್ಷದ K R S party page ಅಲ್ಲಿ ನಿಮ್ಗೆ ನೂರಾರು ಸಾವಿರಾರು ವಿಡಿಯೋಗಳು ಸಿಗುತ್ತೆ. ಆದ್ರೆ ವಿಶೇಷವಾಗಿ ಪೊಲೀಸರು ಸಂದರ್ಭದಲ್ಲಿ ಬಂದಾಗ ಅದು ಹೆಚ್ಚು ವೈರಲ್ ಆಗಿದೆ ಬೇರೆ ಎಲ್ಲಾ ಕೆಲಸಗಳಿಗಿಂತ.
ಹೌದು.
ನಾವು ಪೊಲೀಸರ ವಿಚಾರವಾಗಿ ಮಾಡಿರುವಂತಹ ಕೆಲಸಗಳು ನಮ್ಮ ಪಕ್ಷದ ಒಟ್ಟಾರೆ ಕೆಲಸದಲ್ಲಿ ಐದು ಪರ್ಸೆಂಟ್ ಇಲ್ಲ.
ಹ್ಮ್
ಆಮೇಲೆ ನಾವಾಗ ಹೋಗಿ ಪೊಲೀಸರನ್ನ ಹುಡ್ಕೊಂಡು ಹೋಗಿ ಯಾವತ್ತೂ ಅಭಿಯಾನ ಮಾಡಿಲ್ಲ.
ನಾವು ಯಾವ ಎಲ್ಲೋ ಹೋಗ್ತಿದ್ದಾಗ ಅಥವಾ ಪೊಲೀಸರು ಏನೋ ತಪ್ಪು ಮಾಡ್ತಿದ್ದಾಗ ಅದು ನಾವು ಅದೇ ಸಂದರ್ಭದಲ್ಲಿ ಜಾಗದಲ್ಲಿ ಇದ್ದಾಗ ಅಲ್ಲಿ ನಾವು ಇದು ಸರಿಯಲ್ಲ ಅಂತ ತೋರಿಸಿರೋದು, ಅದನ್ನ ವಿಡಿಯೋ ಮಾಡಿರೋದು.
ಕಣ್ಣಿಗೆ ಕಂಡಾಗ
ಆ ಸಂದರ್ಭದಲ್ಲಿ ಕೆಲವೊಂದು ಪೊಲೀಸರು ಅಧಿಕಾರ ದುರ್ಬಳಕೆ ಮಾಡಿಕೊಂಡು ದುರಹಂಕಾರ ತೋರಿಸಿ ಕಾನೂನನ್ನ ಕೈಗೆತ್ಕೊಂಡು ಕಾನೂನು ರಕ್ಷಕರಾಗಬೇಕಾಗಿರೋರೆ ಕಾನೂನು ಉಲ್ಲಂಘ ಉಲ್ಲಂಘರಾದ ಉಲ್ಲಂಘನೆ ಮಾಡ್ತಿದ್ದಾಗ ನಾವು ವಿಡಿಯೋ ಮಾಡಿ ಪೊಲೀಸರನ್ನ ಪ್ರಶ್ನಿಸಿದ್ದು ಮಾತ್ರ ಬಹಳ ದೊಡ್ಡ ಮಟ್ಟದಲ್ಲಿ ವೈರಲ್. ಅದಕ್ಕೆ ಬಹಳ ಮುಖ್ಯ ಕಾರಣ ಏನು ಅಂದ್ರೆ
ಇಲ್ಲಿ ಪ್ರಶ್ನಿಸಿದ್ರಿ ಅನ್ನೋದಕ್ಕಿಂತ ನಿಮ್ಮ ಆ ಸಂದರ್ಭದಲ್ಲಿ ಒಂದು ನೀವು ಕೆರಳಿರತಕ್ಕಂತ ಒಂದು ಆಕ್ರೋಶ ಏನಿದೆಯೋ ಅದು ಜನರಿಗೆ ಬೇಗ ರಿಯಾಕ್ಟ್ ಆಗುತ್ತೆ.
ಆಕ್ರೋಶ, ಸಾತ್ವಿಕ ಆಕ್ರೋಶ. ಹೌದು. ಆ ಯಾಕೆ ಅಂತ ನೀವು ನಿಮಗೂ ಗೊತ್ತಿದೆ, ಈ ರಾಜ್ಯದಲ್ಲಿ ಪೊಲೀಸರ ಒಂದು ವರ್ಗದ ಪೊಲೀಸರ ಲಾ ಅಂಡ್ ಆರ್ಡರ್, ವಿಶೇಷವಾಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲಸ ಮಾಡುವಂತ ಪೊಲೀಸರು, ರಾಜ್ಯದಲ್ಲಿ ಎಪ್ಪತ್ತು ಪರ್ಸೆಂಟ್ ಜನ ರಿಸರ್ವ್ ಪೊಲೀಸ್ ಇದ್ದಾರೆ. ಅವ್ರಿಗೆ ಯಾರಿಗೂ ಕೆ ಆರ್ ಎಸ್ ಪಕ್ಷದ ಬಗ್ಗೆ ಏನು ತಕರಾರಿಲ್ಲ. ಆದ್ರೆ ಒಂದು ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಜನ ಲಾ ಅಂಡ್ ಆರ್ಡರ್ ಕೆಲಸ ಮಾಡ್ತಾರೆ. ಯಾವುದು ಸ್ಟೇಷನ್ಗಳಲ್ಲಿ ಸ್ಟೇಷನ್ಗಳಲ್ಲಿ ಕೆಲಸ ಮಾಡ್ತಿರೋದು. ಇವತ್ತು ಸ್ವತಃ ಹೈಕೋರ್ಟ್ ಪೊಲೀಸ್ ಪ್ರಾಧಿಕಾರ ಸೇರಿದಂತೆ ಪೊಲೀಸರ ವಿಚಾರಣೆ ಪೊಲೀಸರಿಗೆ ಯಾವೆಲ್ಲ ನ್ಯಾಯ ನ್ಯಾಯಿಕ ಮತ್ತು ಅರೆನ್ಯಾಯಿಕ ಸಂಸ್ಥೆಗಳು ಬರುತ್ತೋ ಅವರೆಲ್ಲ ಹಲವಾರು ಸಂದರ್ಭಗಳಲ್ಲಿ ಜಡ್ಜ್ಗಳು ಸೇರಿದಂತೆ ಹೇಳಿದ್ದಾರೆ. ಏನು ಅಂದ್ರೆ ಪೊಲೀಸ್ ಸ್ಟೇಷನ್ಗಳು ಇವತ್ತು ರಾಜಿ ಪಂಚಾಯತಿ, ಅದರಲ್ಲೂ ರಿಯಲ್ ಎಸ್ಟೇಟ್ ರಾಜಿ ಪಂಚಾಯತಿ ಮಾಡುವಂತಹ ಕೇಂದ್ರಗಳಾಗಿದೆ. ಇ ವಿ ರಮಣ ಅಂತ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಸರ್ವೋಚ್ಚ ನ್ಯಾಯಮೂರ್ತಿ ಆಗಿದ್ದಂತವ್ರು ಹೇಳಿದ್ರು, ಪೊಲೀಸ್ ಸ್ಟೇಷನ್ಗಳು ಇವತ್ತು ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡುವಂತಹ ಸ್ಥಳಗಳಾಗಿದೆ. ಅಂದ್ರೆ ನೀವು ಗಮನಿಸಿದ್ರೆ ಪೊಲೀಸರು ಕಾನೂನನ್ನ ಉಲ್ಲಂಘಿಸಿ ಯಾವೆಲ್ಲ ರೀತಿಯಲ್ಲಿ ದಮನ ಮಾಡ್ತಿದ್ರು ಜನರನ್ನ ಅನ್ನೋದು ಗೊತ್ತಾಗುತ್ತೆ. ಹಾಗೇನೆ ಪೊಲೀಸರಿಂದ ಒಂದಲ್ಲ ಒಂದು ಸಂದರ್ಭದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಶೋಷಣೆಗೆ ಒಳಗಾದವರು, ಅವಮಾನಿತರಾದಂತವರು ಈ ರಾಜ್ಯದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಸುಮ್ಮನೆ ನಾವು ಹೋಗ್ತಿರ್ತೀವಿ, ಎಲ್ಲ ಇರುತ್ತೆ, ಏ ಗಾಡಿ ಸೈಡ್ಗೆ ಹಾಕು ಅಂತಾರೆ.
ಯಾವ್ದಾದ್ರೂ ಒಂದು ಕೇಳೇ ಕೇಳ್ತಾರೆ ಸರ್,
ಹೇಗಿದು ಮೊದಲು ಗಾಡಿ ಸೈಡ್ಗೆ ಹಾಕು ಅಂತ ಹೇಳಿ ಮೊದಲು ಕೀ ಕೈ ಕಾಯ ಅದು ಅದನ್ನು ಮಾಡೋದಿಕ್ಕೆ ಪೊಲೀಸರಿಗೆ ಯಾವುದೇ ಅಧಿಕಾರ ಇಲ್ಲ, ವಾರಂಟ್ ಬೇಕಾಯ್ತು.
ಕೀ ಕೈ ಹಾಕ್ತಾರೆ,
ಒಂದು ಗಾಡಿಯನ್ನ, ಒಂದು ಪೊಸೆಷನ್, ಒಂದು ವ್ಯಕ್ತಿಯನ್ನ ಆತ ಕಾಗ್ನಿಸಬಲ್ ಅಫೆನ್ಸ್ ಮಾಡಿಲ್ಲ ಅಂದಾಗ ನೀವು ಅವನನ್ನ, ಅವನ ವಾಹನವನ್ನಾಗಲಿ, ಅವನ ವಸ್ತುವನ್ನಾಗಲಿ, ಆತನನ್ನಾಗಲಿ ಅಥವಾ ಆಕೆಯನ್ನಾಗಲಿ ನೀವು ಟಚ್ ಮಾಡೋದಿಕ್ಕೆ ಅಥವಾ ನಿಮ್ಮ ಸುಪರ್ದಿಗೆ ತೆಗೆದುಕೊಳ್ಳೋದಿಕ್ಕೆ ವಾರಂಟ್ ಬೇಕಾಗುತ್ತೆ.
ಟಚ್ ಮಾಡೋಂಗಿಲ್ಲ.
ಯಾರು ಕೊಟ್ಟಿರೋದು? ಜಡ್ಜು, ಯಾವುದೋ ಸ್ಥಳೀಯ ಜಡ್ಜು, ಆ ಜ್ಯೂರಿಸ್ಡಿಕ್ಷನ್ ಬರುವಂತಹ ನ್ಯಾಯಾಧೀಶ ಕೊಟ್ಟಿರುವಂತಹ ವಾರಂಟ್ ಬೇಕಾಗುತ್ತೆ. ಅವ್ಯಾವೂ ಇಲ್ಲದೆ ಇದು ಇವತ್ತು ನಡೀತಾ ಇದೆ. ಹಾಗಾಗಿ ಪೊಲೀಸರಿಂದ ಒಂದಲ್ಲ ಒಂದು ರೀತಿಯಲ್ಲಿ ಅವಮಾನಿತರಾಗಿರುವ, ಬೇಸರಗೊಂಡಿರುವ, ಶೋಷಿತರಾಗಿರುವ ಒಂದು ದೊಡ್ಡ ಜನಸಮೂಹ ನಮ್ಮ ರಾಜ್ಯದಲ್ಲಿದೆ. ಅದೇ ಕಾರಣಕ್ಕಾಗಿನೇ ಪೊಲೀಸರು ಅಲ್ಲಿದ್ದಾರೆ ಅಂದ್ರೆ ಇಲ್ಲೇನೆ ರಾಂಗ್ ರೋಡ್ ಅಲ್ಲಿ ಯೂ ಟರ್ನ್ ಮಾಡ್ಕೊಂಡು ತಪ್ಪಿಸ್ಕೊಂಡು ಹೋಗುವಂತ ಜನನು ಇದ್ದಾರೆ.
ಸಾಕಷ್ಟು.
ಯಾಕೆ ಅಂದ್ರೆ ಯೋ ಇವ್ರ ಸಹವಾಸ ಬೇಡಪ್ಪ ಅಂತ. ಯಾಕಂದ್ರೆ ಏನು ಇಲ್ಲ ಅಂದ್ರೂ ಸುಮ್ನೆ ನಮ್ಮನ್ನ ಹಿಡಿದಾಕ್ಬೋದು, ಹಿಡಿಬಹುದು, ಅವ್ರಿಗೇನೋ ಒಂದ್ ಮಾಮೂಲಿ ಕೇಳ್ತಾರೆ, ಇನ್ನೊಂದು ಕೇಳ್ತಾರೆ, ಹೀಗೆಲ್ಲ. ಸೊ ಹಾಗಾಗಿ ಪೊಲೀಸರ ವಿರುದ್ಧವಾಗಿ ಜನಸಾಮಾನ್ಯರಲ್ಲಿ ಇರುವಂತಹ ಒಂದು ಆಕ್ರೋಶ ಅಥವಾ ಅಭಿಪ್ರಾಯ ನಮ್ಮ ವೈರಲ್ ಆದಂತ ವಿಡಿಯೋಗಳಲ್ಲಿ ಧ್ವನಿಸುತ್ತೆ.
ಖಂಡಿತ.
ಹೌದು, ನಾವು ಅದೆಲ್ಲ ಪೂರ್ತಿ ಆರ್ಗ್ಯಾನಿಕ್ ಆಗಿ ನಾವೇನು ಅದನ್ನ ಬೂಸ್ಟ್ ಮಾಡಿಲ್ಲ, ಸ್ಪಾನ್ಸರ್ ಮಾಡಿಲ್ಲ.
ಹೌದೌದು.
ಹಾಗಾಗಿ ಜನರಿಗೆ ಅದೆಲ್ಲ ನೋಡಿದಾಗ ನೀವು ಬಹುತೇಕ ಕಾಮೆಂಟ್ಗಳು ನೈಂಟಿ ಪರ್ಸೆಂಟ್ ಇಂದ ಜಾಸ್ತಿ ಕಾಮೆಂಟ್ಗಳು ನೀವು ಮಾಡ್ತಿರೋದು ಸರಿ ಅಂತಲೇ ಇದೆ. ಹಾಗಾಗಿ ಪದೇ ಪದೇ ನಾನು ಎರಡು ವಿಚಾರಗಳನ್ನ ಹೇಳ್ಬೇಕು. ನಮ್ಮ ಕುಟುಂಬಗಳಲ್ಲೂ ಪೊಲೀಸ್ ಸೇವೆಯಲ್ಲಿ ಸೇವೆ ಮಾಡ್ತಿರೋರಿದ್ದಾರೆ, ನಮ್ಮ ಸಂಬಂಧಿಕರೇ ಹಲವಾರು ಜನ ಪೊಲೀಸ್ ಸೇವೆಗಳಲ್ಲಿದ್ದಾರೆ. ಇವ್ರು ಯಾರು ನಮ್ಮ ಶತ್ರುಗಳು ಇನ್ನೊಬ್ರು ಅಂತಲ್ಲ. ಆದರೆ ಪೊಲೀಸರ ಆ ದಬ್ಬಾಳಿಕೆಯಿಂದ ನೊಂದಿರುವಂತಹ ಜನರು ರಾಜ್ಯದಲ್ಲಿ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲವೇ ಘಟನೆಗಳು ಹಾಗೆ ನೋಡಿದ್ರೆ ಆಗಿರುವಂತದ್ದು ಕೆ ಆರ್ ಎಸ್ ಪಕ್ಷದಿಂದ. ಆದ್ರೆ ಅದಕ್ಕೆ ಯಾಕೆ ವೈರಲ್ ಆಗಿದೆ ಅನ್ನೋದು ಪೊಲೀಸ್ ಇಲಾಖೆ ಚರ್ಚಿಸಬೇಕು.